ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಒಂದು ಸಿಂಗಲ್ ಓನರು ಯಾರಾದರೂ ಮಹಿಂದ್ರ ಬೊಲೆರೊ ಗಾಡಿ ನೋಡ್ತಿದ್ದಾರೆ ನೋಡಿ ವೀಕ್ಷಕರೇ, ಒಂದು goods ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಸಂಪೂರ್ಣ ಮಾಹಿತಿ ಬೇಕು, ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ನೀವು ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಮಾತ್ರ ಈ ವಿಡಿಯೋ ಕೆಳಗಡೆ ನೋಡಿ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಏನೋ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಬಿಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತ ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇನ್ನು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು ಅಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಕಡೆದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಈ ವಿಡಿಯೋದಲ್ಲಿ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನಮ್ಮ ಯೂಟ್ಯೂಬ್ ಚಾನಲ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಆ ನಂಬರ್ ತೊಗೊಂಡ್ಬಿಟ್ಟು ನೀವು ಡೈರೆಕ್ಟಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಕೇಳ್ಬೋದು. ಹಾಗೆ ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ನಿಮಗೇನಾದರೂ ಈ ಗಾಡಿ ರೇಟ್ ಬಗ್ಗೆ ಏನು ಎತ್ತ ಅಂತೇಳಿ ಬೇಕಾದ್ರೆ ಕಾಮೆಂಟ್ ಹಾಕಿ, ಎಷ್ಟು ರೇಂಜಿಗೆ ಈ ಗಾಡಿ ಸೇಲ್ ಆಗ್ಬೋದು ಅಂತ ಒಂದು ಕಾಮೆಂಟ್ ಮಾಡಿ. ಹಾಗೆ ನೀವು ಯಾವ್ದಾದ್ರು ಗಾಡಿ ಹುಡುಕ್ತಾ ಇದ್ರೆ ಯಾವ ಥರ ಗಾಡಿ ಬೇಕು ಅಂತೇಳಿ ನಮಗೆ ಕಾಮೆಂಟ್ ಮಾಡಿದರೆ ನೆಕ್ಸ್ಟ್ ನಾವು ವಿಡಿಯೋ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಗಾಡಿದು ಮಹಿಂದ್ರ ಬೊಲೆರೋನಾ?
ಹ್ಞೂ ಸರ್, mahindra bolero 1.5.
1.5.
ಹ್ಞೂ.
ಓಕೆ, ಮಾಡಲು?
ಮಾಡಲು 18 ಮಾಡಲು ಸರ್, 8ನೇ ತಿಂಗಳು.
ಓಕೆ, ಓನರ್ ಎಷ್ಟು ಜನ?
ಹಾಂ, ಫಸ್ಟ್ನೇ ಓನರ್ ಸರ್ ಇರೋದು. ಈಗ ನಾನು ತಗೊಂಡಿನಿ, ನನ್ನ ಹೆಸರು ನೇಮ್ ಟ್ರಾನ್ಸ್ಫರ್ ಆಗಿಲ್ಲ ಸರ್ ಇನ್ನು. ನಾನೇ ಸ್ಟಾಪ್ ಮಾಡ್ತೀನಿ ಸರ್ ಅದು.
ಓಕೆ, ಅಂದರೆ ಈಗ ಫಸ್ಟ್ ಓನರ್ಲಿದೆ ನಿಮ್ಮದು, ನೀವು ತಗೊಂಡಿದ್ರೆ ಸೆಕೆಂಡ್ ಓನರ್ ಆಗ್ತೀರಿ ನೀವು ಮಾಡಿಸಿದ್ರೆ?
ಹಾಂ, ಮಾಡ್ತೀವಿ ಸರ್, ನಾ ಅದಕ್ಕೆ ಸುಮ್ಮನೆ ಆಗೀನಿ ಸರ್.
ಓಕೆ, ಈಗ ಎಷ್ಟು ಓಡಿದೆ ಗಾಡಿ?
ಸರ್, ಅದು ಓಡಿರೋದು 63,000 ಚಿಲ್ಲರೆ ಓಡಿದೆ ಸರ್.
ಬರೀ 63,000?
ಹ್ಞೂ ಸರ್.
ಓಕೆ, ಗಾಡಿ ಡೀಸೆಲ್ ಗಾಡಿ ಅಲ್ವಾ ಇದು?
ಹಾಂ, ಡೀಸೆಲ್ ಗಾಡಿ ಸರ್.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹ್ಞೂ ಸರ್, ಹಾಕಿ ನೋಡಿ ಸರ್, ನಿಮಗೆಲ್ಲ ರನ್ನಿಂಗ್ ಅದಾವೆ sir.
Okay, tyre percentage ಎಲ್ಲ?
ಟೈರ್ ನಂಬರ್ 1 ಸರ್, ಎಲ್ಲ ನಾಲ್ಕು ನಾಲ್ಕು ಟೈರ್ ಹೊಸವು ಸರ್, ಮುಂದ್ಲು ಹಿಂದ್ಲು.
ಹ್ಞೂ, ಓಕೆ, ಗಾಡಿ ಈಗ ರನ್ನಿಂಗ್ ಕಂಡೀಷನಲ್ಲಿ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್ ಗಾಡಿ.
ಏನಾದರೂ ಟಿಂಕರ್ ಕೆಲಸ?
ಹಾಂ, ಮುಂದೆಂದೇ ಟಿಂಕ್ರಿಂಗ್ ಕೆಲಸ ಆಯ್ತು ಸರ್ ಅದು.
ಮುಂದೆ ಅಂದರೆ ಏನು?
ಹಾಂ, ಇವು ಸರ್ ಪೇಂಟಿಂಗ್ ರೀಪೇಂಟಿಂಗ್ ಆಯ್ತು ಸರ್, ಒಳಗೆ ಟಿಂಕ್ರಿಂಗ್ ಅಲ್ಲೆಲ್ಲೆಲ್ಲ ಆಯ್ತು ಸರ್.
ಬಾಡಿನಾ?
ಹಾಂ, ಬಾಡಿ ಒಂದು ಸರ್ ಅಷ್ಟೇ ಮುಂದೆ.
ತೊಟ್ಟಿ ಎಲ್ಲ ಚೆನ್ನಾಗೈತೆ ಹಂಗಾರೆ?
ಹಾಂ, ತೊಟ್ಟಿಯಲ್ಲಿ ಚೆನ್ನಾಗೈತೆ ಸರ್.
ಓಕೆ, ಗಾಡಿ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಏನಿಲ್ಲ ಸರ್, ಎಲ್ಲ ಕ್ಯಾಶ್ ಕೊಟ್ಟು ಕ್ಲಿಯರ್ ಮಾಡ್ಕೊಂಡು ಸರ್. ಏನಂದ್ರೆ ಈಗ ಯಾರಂತ ನೀವು ನಿಮ್ಮ ಕಡೆಯಿಂದ ಬಂದರೆ CC ಎತ್ತು ಕೊಡೋದು ಆಗೈತೆ ಸರ್ ಅಷ್ಟೇ.
ಓಕೆ, ಈಗ ಗಾಡಿ ಇರೋ ಲೊಕೇಶನ್ ಎಲ್ಲಿ ಸರ್ ಇದು?
ಇದು ಬಳ್ಳಾರಿ ಸರ್. ಬಳ್ಳಾರಿಲಿಂದ 26 ಕಿಲೋಮೀಟ್ರ್ ಇಲ್ಲಿ ಸಿಂಧಿಗೇರಿ ಅಂತ ಬರ್ತಾರೆ, ಅಲ್ಲಿ ಮೇನ್ ರೋಡ್.
ಮೇನ್ ರೋಡಲ್ಲೇ?
ಹ್ಞೂ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಒಂದು 5.80 ಹೇಳ್ತೀನಿ ಸರ್.
5,80,000?
ಹ್ಞೂ ಸರ್.
ಕಡಿಮೆ ಮಾಡಿ ಸರ್ ಸ್ವಲ್ಪ, ಭಾಳ ಜಾಸ್ತಿ ಆಯಿತು. 1.5 ಅಲ್ಲ ಇದು?
1.5 ಸರ್.
ಹಾಂ ಹಾಂ, ಮತ್ತು ಅಷ್ಟೊಂದು ಹೇಳಿದರೆ ಗಾಡಿ ರೇಟ್ ಆಗೋದು ಅಂದರೆ ಸೇಲ್ ಆಗೋದು ಡೌಟ್ ಆಗುತ್ತೆ.
ನೋಡಿ ಸರ್, ನಿಮ್ಮ ಕಡೆಯಿಂದ ಎಷ್ಟು.
ನೋಡಿ, ಕಡಿಮೆ ಮಾಡಿ. ಕಸ್ಟಮರು ಫೋನ್ ಮಾಡ್ತಾರೆ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹಾಕಿದ್ಮೇಲೆ.
ಹಾಂ ಸರ್.
ಆದಷ್ಟು ಸ್ವಲ್ಪ ಕಮ್ಮಿ ಮಾಡಿದ್ರೆ ಬೇಗ ಸೇಲ್ ಆಗುತ್ತೆ, ಇಲ್ಲಾಂದರೆ ಹಂಗೆ ಇರುತ್ತೆ ಅಷ್ಟೇ.
ಸರ್, ಎಷ್ಟು ಹೇಳಿ ಸರ್ ಮತ್ತೆ ಲಾಸ್ಟ್ ನಾ, ಯಾಕಂದ್ರೆ ಇಲ್ಲಿ ಮೊನ್ನೆ ಟೈರ್ ಎಲ್ಲ ಹಾಕ್ತೀನಿ ಸರ್, ಗಾಡಿಗೆಲ್ಲ ಕಂಡೀಷನ್ ಬೇಸ್ ಮಾಡ್ತೀನಿ.
ಹ್ಞೂ.
ಅದಕ್ಕೆ ಸರ್.
ಓಕೆ, ನೋಡೋಣ, ಅಪ್ಡೇಟ್ ಮಾಡ್ತೀನಿ, ಕಸ್ಟಮರ್ ಮಾಡ್ತಾರೆ ನೋಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಹಾಂ, ನೀವು ಹೇಳಿದ್ರೆ ಮತ್ತು ನನಗೇನು ಹೇಳ್ತೀನಿ ಸರ್, ಯಾಕಂದ್ರೆ ಅದ್ರ
ಈಗ ಗಾಡಿ ನಾವು ಡೈರೆಕ್ಟ್ ನೋಡ್ದಲ್ಲಿ ಏನು ಹೇಳೋಕ್ಕೆ ಬರೋಲ್ಲ ಸರ್.
ಹಾಂ ಹಾಂ ಹಾಂ.
ಹಂಗಾಗಿ ಈ ಕಸ್ಟಮರ್ಗಳು ಅದು ಡೈರೆಕ್ಟ್ ಬಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ನೋಡಿ ಮಾತಾಡ್ಕೊಳಂಗಿದ್ರೆ ಅಪ್ಡೇಟ್ ಮಾಡ್ತೀನಿ.
ಹಾಂ ಹಾಂ.
ಯಾಕಂದರೆ ಕಸ್ಟಮರ್ ಬಂದಮೇಲೆ ಗಾಡಿ ನೋಡಿ, ಗಾಡಿದು ಪ್ರತಿಯೊಂದು ಎಲ್ಲ ಚೆಕ್ ಮಾಡ್ಕೊಂಡು ಅವ್ರಿಗೆ ಓಕೆ ಆಯ್ತು ಅಂದಮೇಲೆ ವ್ಯವಹಾರ ಕೂತ್ಕೊಂತಾರೆ.
ಹ್ಞೂ ಸರ್, ಅವಾಗ ಬೇಕಾದ್ರೆ ನೋಡುವ ಸರ್, ಅವ್ರು ಹೆಚ್ಚು ಕಡಿಮೆ ಬಂದರೆ ಒಂದು 20,000 ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ನೋಡಿ ಸರ್.
ಈಗ ಫೋನಲ್ಲೇ ಮಾತಾಡಿದರೆ ಅದು ವ್ಯವಹಾರ ಅನ್ಸಲ್ಲ, ಯಾಕಂದರೆ ಗಾಡಿ ನೋಡ್ದಲ್ಲಿ ಏನು ಮಾತಾಡೋಕೆ ಬರಲ್ಲ, ಬರೀ ಫೋಟೋ ನೋಡಿ ರೇಟ್ ಮಾತಾಡೋಕೆ ಬರಲ್ಲ ಅದು.
ಹಾಂ ಹಾಂ, ರೈಟ್ ಸರ್, ಗಾಡಿ ನೋಡಲೇಬೇಕು, ಮೂವ್ ಮಾಡಬೇಕು, ಹೋಗಿ ಒಂದು ಸೈಡ್ ಹೋಗಿ ಬರ್ಬೇಕು, ಹಂಗಂದ್ರೆ ಗೊತ್ತಲ್ಲ ಸರ್.
ಹಾಂ, ಅದಕ್ಕೆ ಹೇಳ್ತಿದ್ದೀನಿ, ನೋಡೋಣ, ಅಪ್ಡೇಟ್ ಮಾಡ್ತೀನಿ, ನಂಬರ್ ಇದೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ನಂಬರು.
ಹಾಂ ಹಾಂ ಸರ್.
ಫೋನ್ ಮಾಡ್ತಾರೆ ನೋಡಿ, ಹೆಚ್ಚು ಕಮ್ಮಿ ಮಾಡಿ.
ಹಾಂ ಸರ್.
ಸರಿ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನಮ್ಮ ಯೂಟ್ಯೂಬ್ ಚಾನಲ್ ಬೇಕಂದರೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಗಾಡಿ ಯಾವುದೋ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಈ ಗಾಡಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ. ಹಾಗೆ ಯಾವ ರೇಟಿಗೆ ಈ ಗಾಡಿ ಸೇಲ್ ಆಗ್ಬೋದು ಅಂತೇಳಿ ಅದೊಂದು ಕಾಮೆಂಟ್ ಹಾಕಿ. ಮತ್ತು ನೀವು ಯಾವ್ದಾದ್ರು ಗಾಡಿ ಹುಡುಕ್ತಾ ಇದ್ದರೆ ಅದೊಂದು ಕಾಮೆಂಟ್ ಹಾಕಿ. ನಾನು ನಿಮಗೆ ನೆಕ್ಸ್ಟು ವಿಡಿಯೋ ಅದೇ ಥರ ಯಾವ ಥರ ಗಾಡಿ ಬೇಕೋ ಆ ಥರ ಹೇಳಿದರೆ ನಮಗೆ ನೆಕ್ಸ್ಟು ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಯಾರಾದರೂ ಇದೇ ಥರ ಗಾಡಿ ಹುಡುಕ್ತಿದ್ರೆ ಅಂತ ಕೂಡ ನಾವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಹೆಲ್ಪ್ ಆಗ್ಬೋದು. ಹಾಗೆ ವೀಡಿಯೋ ಸ್ಟಾರ್ ಲೈಕ್ ಕೊಡಿದ್ರು ಸಹ ಮರಿಬೇಡಿ.